ಮರುಳ ಮುನಿಯನ ಕಗ್ಗ ದರ್ಶನ ನನ್ನ ಪುಸ್ತಕದ ಒಂದು ಪರಿಚಯವನ್ನು ಮಾಡ್ತಾ ಇದ್ದೇನೆ. ಮುಖ್ಯವಾಗಿ ಪ್ರಾರ್ಥನೆ, ಆ ಒಂದನೇ ಪದ್ಯ, ಒಂದನೇ ಮುಕ್ತಕ. ಶ್ರೀಮಜ್ಜಗನ್ಮುಕುರ ವಿಸ್ತರದೊಳಾರ್ತನ್ನ ಮೈಮೆಯ ಪ್ರತಿಬಿಂಬ ಚಿತ್ರಗಳ ನೋಡುತ್ತ ಆಮೋದ ಬಡುತಿಹನು ಆತ ನಡಿದಾವರೆಯ ನಾಮರಸುವಂಬಾರೋ ಮರುಳ ಮುನಿಯ. ಈ ನಾನು ಈ ಪುಸ್ತಕವನ್ನು ಬರೆದಾಗ ನಿನ್ನೆ ಪೂಜ್ಯರಾದಂಥ ಎರಡೂ ಕಗ್ಗಗಳು, ಮಂಕುತಿಮ್ಮನ ಕಗ್ಗ, ಮರುಳು ಮುನಿಯನ ಕಗ್ಗ, ಎರಡೂ ಕಗ್ಗಗಳ ಇಂಗ್ಲೀಷ್ ಅನುವಾದವನ್ನು ಮಾಡಿದ ಮಹನೀಯರು ಎ ನರಸಿಂಹ ಭಟ್ಟವರು. ಅವರಿಗಷ್ಟಕ್ಕೆ ಸಮಾಧಾನ ಆಗಲಿಲ್ಲ. ತಮ್ಮ ಎಂಬತ್ತೈದರ ಇಳಿಯ ಪ್ರಾಯದಲ್ಲಿ, ಎಂಬತ್ತೈದರಿಂದ ನನಗೆ ಹೇಳಿದ್ರವರು, ಎಂಬತ್ತೈದರಿಂದ ಬರೀತಾ ಇದ್ದೇನಪ್ಪ ಅರ್ಥಾನುಸಂಧಾನ ಮಂಕುತಿಮ್ಮನ ಕಗ್ಗದ್ದು. ಮಂಕುತಿಮ್ಮನ ಕಗ್ಗದ್ದು ಅರ್ಥಾನುಸಂಧಾನ ಬರೆದರು. ಐದು ನೂರ ಐವತ್ತು ಪುಟ, ಪ್ರತಿಯೊಂದು ಪದ್ಯಕ್ಕೂ ಅರ್ಥಾನುಸಂಧಾನ ಬರೆದರು. ಸುಮಾರು ಎಷ್ಟಪ್ಪ, ಐದು ನೂರ ಇಪ್ಪತ್ತು ಪುಟ ಅರ್ಥಾನುಸಂಧಾನವನ್ನು ಬರೆದರು. ಇದು ಇದರ ಹಿಂದಿನ, ಇದರ ಬೆನ್ನ ಹಿಂದಿನ ಇದು ಬಂತು ಎರಡು ಸಾವಿರದ ಇಪ್ಪತ್ತು ಒಂದರಲ್ಲೇ ಇದು ಬಂತು, ಮರುಳ ಮುನಿಯನ ಕಗ್ಗ ಸತ್ಯಾರ್ಥಿಯ ಹೃದ್ಗೀತೆ ಅಂಥೇಳಿ ಇದು ಬಂತು. ಇದು ಸುಮಾರು ಸುಮಾರು ಯಾಕೆ ಮೂರುನೂರ ನಲವತ್ತೆಂಟು ಪುಟಗಳ. ಇವೆರಡೂ ಆ ಎರಡು ಮಹಾನ್ ಕಾವ್ಯದ ಮೇಲೆ ಇರುವಂಥ ಭಾಷ್ಯಗಳು ಅಂಥೇಳಿ ನಾನು ಅಭಿಪ್ರಾಯ ಕೊಡ್ತಾ ಇದ್ದೇನೆ. ಅದ್ಭುತ ಒಂದು. ಮತ್ತು ಇದು ಅವರು ಮಾಡಿದ್ದು ತಮ್ಮ ತುಂಬ ತುಂಬ ಪಕ್ವ ವಯಸ್ಸಿನಲ್ಲಿ, ಹತ್ತೊಂಬ ಸುಮಾರು ಎಂಬತ್ತೈದರ ವಯಸ್ಸಿನ ನಂತರ ಬರೆದು ಗಳಿಸಿದರು. ನಮ್ಮ ಗೋಖಲೆ ಇನ್ಸ್ಟಿಟ್ಯೂಟ್ನ ಶ್ರೀರಾಮಸ್ವಾಮಿಯವರು ಶ್ರೀ ನರಸಿಂಹ ಭಟ್ಟರ ಒಂದು ಭಕ್ತಿಯನ್ನು ಮೆಚ್ಚಿ, ಗುರು ಡಿ ವಿ ಜಿಯವರಿಟ್ಟ ಭಕ್ತಿಯನ್ನು ಮೆಚ್ಚಿ, ಬರಹವನ್ನು ಮೆಚ್ಚಿ, ಯಾರಿಗಾಗಿ ನಾವು ಹುಬ್ಬಳ್ಳಿಯ ಶ್ರೀ ನಮ್ಮ ಸುಬ್ರಹ್ಮಣ್ಯಂ ಸಾಹಿತ್ಯ ಪ್ರಕಾಶನ ಸುಬ್ರಹ್ಮಣ್ಯಮಿಗೂ ಡಿ ವಿ ಜಿಯವರ ಸಮಗ್ರ ಗ್ರಂಥಗಳನ್ನು ಪ್ರಕಟಿಸಲಿಕ್ಕೆ ಒಂದು ಏನು ಒಂದು ಪರ್ಮಿಷನ್ ಕೊಟ್ಟಿದ್ದರು. ಅವರು ಪರ್ ಅದರಂತೆ ಸಮಸ್ತ ಎಲ್ಲ ಪುಸ್ತಕನ ಪ್ರಕಟಿಸಿದರು. ಅಪಾರ ಪ್ರಮಾಣದಲ್ಲಿ ಮಾರಾಟ ಆದವು. ಅವರಿಗೂ ವಿನಂತಿಸಿ ಶ್ರೀ ನರಸಿಂಹ ಭಟ್ಟರ ಈ ಎರಡೂ ಮಹಾನ್ ಗ್ರಂಥಗಳನ್ನು ಹುಬ್ಬಳ್ಳಿಯ ಸಾಹಿತ್ಯ ಪ್ರಕಾಶನ ಪ್ರಕಟ ಮಾಡಿದೆ. ಅವರಿಗೆ ತುಂಬ ಧನ್ಯವಾದಗಳು. ನಾನು ನನ್ನ ಮಂಕುತಿಮ್ಮನ ದರ್ಶನವನ್ನು ಬರೆದೆ. ಸಂಕ್ಷಿಪ್ತವಾಗಿ ಕೆಲವೊಂದು ವಿವರಣೆಗಳೊಂದಿಗೆ ನನಗೆ ನನ್ನ ಒಂದು ಬುದ್ಧಿಮತ್ತೆಗೆ ಸರಿಯಾಗಿ ಬರೆದಾಗ ನಾನು ಈ ಪುಸ್ತಕವನ್ನು ಶ್ರೀ ನರಸಿಂಹ ಭಟ್ಟರಿಗೆ ಅರ್ಪಿಸಿದೆ. ನಿನ್ನೆ ಆ ಕುರಿತು ಒಂದು ಕವನವನ್ನು ಓದಿದ್ದೆ. ಅದರ ಬದಿಗೆ ಒಂದು ಬರಹವನ್ನೂ ಬರೆದು ಇರಿಸಿದ್ದೇನೆ. ಆ ಬರಹವನ್ನು ನಾನು ವಾಚಿಸ್ತಾ ಇದ್ದೇನೀಗ. ಪವಿತ್ರ ಶಿಕ್ಷಕ ವೃತ್ತಿಯನ್ನು ಶಿಸ್ತು ದಕ್ಷತೆಯಿಂದ ಸಾರ್ಥಕತೆಯಿಂದ ನಿರ್ವಹಿಸಿ ಅದರೊಂದಿಗೆ ತಮ್ಮ ಜ್ಞಾನ ಭಂಡಾರವನ್ನು ಅಪೂರ್ವ ರೀತಿಯಿಂದ ಸಮೃದ್ಧಿಗೊಳಿಸಿಕೊಂಡ ಮಹನೀಯರು ಶ್ರೀ ಎ ನರಸಿಂಹ ಭಟ್ಟರು. ಕನ್ನಡ ಹಾಗೂ ಇಂಗ್ಲೀಷ್ ಭಾಷೆಗಳ ಶ್ರೇಷ್ಠ ಪಾಂಡಿತ್ಯವರೇಣ್ಯರಾಗಿದ್ದರು. ಕರ್ನಾಟಕದ ಭಾಗವೇ ಆಗಿರಬೇಕಾಗಿದ್ದ ಕಾಸರಗೋಡುವಿನಲ್ಲಿ ನೆಲೆಸಿ ಕನ್ನಡದ ಕಂಪನ್ನು ಸದಾ ಹರಡುತ್ತಲೇ ಬದುಕಿದ ಶ್ರೇಷ್ಠರು ಶ್ರೀ ಎ ನರಸಿಂಹ ಭಟ್ಟರು. ಅನುವಾದ ಪ್ರಕ್ರಿಯೆ ಕನ್ನಡ ಭಾಷೆಯಿಂದ ಇಂಗ್ಲೀಷ್ ಭಾಷೆಗೆ, ಇಂಗ್ಲೀಷ್ ಭಾಷೆಯಿಂದ ಕನ್ನಡ ಭಾಷೆಗೆ ಶ್ರೀ ನರಸಿಂಹ ಭಟ್ಟರಿಗೆ ಒಲಿದು ಬಂದ ಭಾಗ್ಯ. ಇದರಿಂದಾಗಿ ಅನೇಕ ಉತ್ತಮ ಕೃತಿಗಳು ಶ್ರೀ ನರಸಿಂಹ ಭಟ್ಟರಿಂದ ಎರಡೂ ಭಾಷೆಗಳಲ್ಲಿ ಲಭ್ಯವಾಗಿವೆ. ವಿಶೇಷವಾಗಿ ಕನ್ನಡದ ಕಾವ್ಯಕೃತಿಗಳು ಕಾವ್ಯರೂಪದಲ್ಲಿಯೇ ಸುಲಲಿತವಾಗಿ ಶ್ರೀ ನರಸಿಂಹ ಭಟ್ಟರಿಂದ ಇಂಗ್ಲೀಷ್ ಭಾಷೆಗೆ ಅನುವಾದ ಸೇವೆಯ ಸೌಭಾಗ್ಯ ಪಡೆದಿವೆ. ಅಲ್ಲದೆ ಸ್ವತಃ ತಾವೇ ತಮ್ಮ ಕೃತಿಗಳ ಪ್ರಕಟಣೆ ಪ್ರಕಾಶನದ ಹೊರೆ ಹೊತ್ತುಕೊಂಡ ಅಪರೂಪದ ವ್ಯಕ್ತಿತ್ವ ಅವರದು. ಪೂಜ್ಯ ಶ್ರೀ ಡಿ ವಿ ಜಿಯವರ ಆರಾಧಕರಾಗಿದ್ದ ಶ್ರೀ ನರಸಿಂಹ ಭಟ್ಟರ ನಿಷ್ಣಾತ ಪಾಂಡಿ ಪಾಂಡಿತ್ಯದಿಂದ ಎರಡೂ ಕಗ್ಗಗಳು ಕಾವ್ಯ ಗದ್ಯ ರೂಪದ ಉತ್ಕೃಷ್ಟ ಸಾಹಿತ್ಯ ಸೃಜನೆಯ ಸೌರಭವನ್ನು ಪಡೆದಿವೆ. ಎರಡೂ ಆಗಲೇ ತೋರಿಸಿದ್ನಲ್ಲ, ಅದು ಗದ್ಯ ರೂಪ. ದಸ್ ಸ್ಯಾಂಗ್ ಮಂಕುತಿಮ್ಮ, ದಸ್ ಸ್ಯಾಂಗ್ ಮರುಳು ಮುನಿಯ ಇವು ಕಾವ್ಯರೂಪದ್ವು. ಮಂಕುತಿಮ್ಮನ ಕಗ್ಗದ ಅರ್ಥಾನುಸಂಧಾನ, ಮರುಳ ಮುನಿಯನ ಕಗ್ಗದ ಸತ್ಯಾರ್ಥಿಯ ಹೃದ್ಗೀತೆ ಇವು ಗದ್ಯ ರೂಪದವು. ಪೂಜ್ಯ ಶ್ರೀ ಡಿ ವಿ ಜಿಯವರ ಎರಡೂ ಕಗ್ಗಗಳ ಕುರಿತು ಅಪೂರ್ವ ಸಾಹಿತ್ಯ ಉಪಾಸನೆಗೈದ ಶ್ರೀ ನರಸಿಂಹ ಭಟ್ಟರ ಗೌರವದ ಪುಣ್ಯಸ್ಮರಣೆಗೆ ಈ ಕೃತಿ ಅರ್ಪಿತವು. ಇದು ಒಂದು ಅದ್ಭುತವಾದಂಥ, ನಾನು ಅವರ ಒಂದು ಉತ್ ಒಂದು ಗೌರವದ ಸ್ನೇಹವನ್ನು ಪಡೆದಿದ್ದೆ. ಅದಕ್ಕೆ ಈ ಕೃತಿಯನ್ನು ನಾನು ಅವರಿಗೆ ಅರ್ಪಿಸಿದೆ. ಇವತ್ತ ಮುಂದಿನ ಎರಡನೆಯ ಮುಕ್ತಕವನ್ನು ನೋಡೋಣ.
ಮರುಳ ಮುನಿಯನು ನಾನು ಮಂಕುತಿಮ್ಮನ ತಮ್ಮ, ಕೊರಗೆನ್ನೆದೆಯ ತಿತ್ತಿಯೊಳಗೆ ತುಂಬಿಹುದು, ಸುರಿವೆನೆದನಿಲ್ಲಿ ಸಾಧುಗಳು ಸರಿಪೇಳಲೇ, ಗುರುವಲೇ ಜಗ ನಮಗೆ ಮರುಳ ಮುನಿಯ. ಕೊರಗು ದುಃಖ, ತಿತ್ತಿ ಅಂತರಂಗದ ಚೀಲ, ಸಾಧುಗಳು ಜ್ಞಾನಿಗಳಾದ ಸತ್ಪುರುಷರು. ಮರುಳ ಮುನಿಯನು ನಾನು ಮಂಕು ತಿಮ್ಮನ ತಬ್ಬ, ಕೊರಗು ಎನ್ನ ಎದೆಯ ತಿತ್ತಿಯ ಒಳಗೆ ತುಂಬಿ ಇಹುದು, ಸುರಿವೆನ್ ಅದನ್ ಎಲ್ಲಿ ಸಾಧುಗಳು ಸರಿಪೇಳಿರೇಂ, ಗುರುವು ಎಲೆ ಜಗ ನಮಗೆ ಮರುಳ ಮುನಿಯ. ನಾನು ಮರುಳ ಮುನಿಯನು, ಮಂಕುತಿಮ್ಮನ ತಮ್ಮನು, ನನ್ನೆದೆಯು ದುಃಖದಿಂದ ತುಂಬಿದೆ. ಅದನ್ನು ಜ್ಞಾನಿಗಳಾದ ಸತ್ಪುರುಷರ ಮುಂದೆ ಭಿನ್ನವಿಸಿಕೊಳ್ಳುತ್ತೇನೆ. ಅವರು ನನ್ನ ನೋವಿಗೆ ಪರಿಹಾರ ಹೇಳದಿರುವರೇ? ಈ ಜಗತ್ತು ಯುಕ್ತಾಯುಕ್ತಗಳನ್ನು ನಮಗೆ ತಿಳಿಸುವ ಗುರುವಲ್ಲವೇ ಮರುಳ ಮುನಿಯ. ಇಂಗ್ಲೀಷ್ ಅನುವಾದ: I am Marula Muniya, Mankuttimma's younger brother. I would here unburden all the sorrows of my heart. Will not the wise and good tell me what is righteous? Is not this world our teacher? ಈಗ ನಾನು ಆರಿಸಿಕೊಂಡಂಥ ಮೂರನೇ ಪದ್ಯ ಮರುಳ ಮುನಿಯನ ಕಗ್ಗದಲ್ಲಿರುವಂಥ ಎಂಟನೇ ಪದ್ಯ. ಏನು ಮ ಮರುಳ ಮುನಿಯ ಹೇಗಿರ್ತಾನೆ, ಅವ ಹೆಂಗೆ, ಅವನ ವ್ಯಕ್ತಿತ್ವ ಹೇಗಿದೆ ಅಂತ ಹೇಳಿ ಅದೇ ಇದೆ. ಮರುಳ ಮುನಿಯನ ಮನಸ್ಸು ಸರಳ ಬಾಳ್ವೆಯ ಕನಸು, ಸರಸರುತ ಸೌಜನ್ಯ ಶಾಂತಿಗಳ ಸೊಗಸು, ಕೆರೆಯ ನಿ ಕೆರೆಯ ನೆದ್ದೆಲೆಯರಚಿ ತಣಿವು ತುಂತುರ ನಿನಿತು ಮರಳಿ ತೆರೆ ಸೇರುವುದಲ ಮರುಳ ಮುನಿಯ. ಋತ ಬಂದಿದೆ ಶಬ್ದ, ಅದರ ಅರ್ಥ ಸತ್ಯ ಅಥವಾ ನ್ಯಾಯವಾದ ನಿಯಮ. ತಣಿವು ತುಂತುರ ತಂಪಿನ ನೀರಹನಿ. ಮರುಳ ಮುನಿಯನ ಮನಸ್ಸು ಸರಳ ಬಾಳ್ವೆಯ ಕನಸು, ಸರಸರುತ ಸೌಜನ್ಯ ಶಾಂತಿಗಳ ಸೊಗಸು, ಕೆರೆಯಿನ್ ಎದ್ದ ಅಲೆ ಎರಚಿ ತಣಿವು ತುಂತರನ್ ಇನಿತು ಮರಳಿ ತೆರೆ ಸೇರುವುದಲ ಮರುಳ ಮುನಿಯ. ಇದು ಅನುವಾದ. ಆಡಂಬರವಿಲ್ಲದೆ ಸರಳ ರೀತಿಯಿಂದ ಬದುಕಬೇಕೆಂಬುದು ಮರುಳ ಮುನಿಯನ ಮನಸ್ಸಿನಲ್ಲಿ ತುಂಬಿರುವ ಕನಸು. ತನ್ನ ಜೀವನ ರಸಯುತವಾಗಿ ಸತ್ಯ, ನ್ಯಾಯ, ವಿನಯ, ಸೌಜನ್ಯ, ಶಾಂತಿಗಳಿಂದ ಕೂಡಿ ಸೊಗೈಸಬೇಕು. ಕೆರೆಯಿಂದ ಮೇಲೆದ್ದ ತೆರೆ ಕೆಲವೇ ಕೆಲವು ತಂಪಿನ ಹನಿಗಳನ್ನು ಚಿಮ್ಮಿ ಪುನಃ ಕೆರೆಯನ್ನೇ ಸೇರುವುದಷ್ಟೇ.
Marula Muniya's mind cherishes the dramas, dream, sorry, dreams of simple life, radiating the grace of delight, truth, goodness, and peace. Don't the ripples of lake rise to sprinkle cool spray and fall back into the lake? ಮರುಳ ಮುನಿಯ. ಇವತ್ತಿನ ನಿವೇದನೆ ಮುಕ್ತಾಯ. ನಮಸ್ಕಾರ.